ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? Welcome to my new vlog. ನಾನು ಚೆನ್ನಾಗಿದ್ದೇನೆ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತೆಲ್ಲ ಅಂದ್ಕೊಂಡಿದ್ದೇನೆ. ನಮ್ಮ ಈ ಚಾನಲನ್ನು ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅದರ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾನಿಲ್ಲಿ ನನ್ನ ಅಮ್ಮನ ಮನೆಯಲ್ಲಿ ಇದ್ದೇನೆ. ನೋಡಿ, ತುಂಬ ಮೋಡ ಆಗಿದೆ ಸಂಜೆ ಹೊತ್ತು. ಇವತ್ತು ವೆನಸ್ಡೇ, 9ನೇ ತಾರೀಕು ಏಪ್ರಿಲ್. ನೋಡಿ, ಎಷ್ಟು ದೊಡ್ಡ ಮೋಡ ಆಗಿದೆ ಅಂದರೆ ಈಗ 5 ನಿಮಿಷದೊಳಗೆ ಮಳೆ ಬಂದೇ ಬಿಡ್ತದೆ. ಯಾಕೆಂದರೆ ನೋಡಿ, ಈ ಬದಿಯಲ್ಲಿ ಕತ್ತಲ ಕತ್ತಲಾಗಿದೆ. ಒಂದು ಗಂಟೆ ಸುಮಾರು 5:30 ಆಗಲಿಲ್ಲ, ಇನ್ನಾಗಬೇಕಷ್ಟೇ. ನೋಡಿ ಯಾವ ರೀತಿ ಮೋಡ ಆಗಿದೆ ನೋಡಿ. ಹೂ ಗಿಡಗಳಿಗೆಲ್ಲ ಮಳೆ ಬಂದರೆ ತುಂಬ ಒಳ್ಳೆ ಆಗ್ತದೆ. ಚಿಗುರೆಲ್ಲ ಬಂದು ಇನ್ನೂ ಕೂಡ ಜಾಸ್ತಿ ಹೂವು ಆಗ್ತದೆ. ನೋಡಿ, ಮಳೆ ಬಂದೇ ಬಿಡ್ತು, ಬರ್ತಾ ಉಂಟು. ಜೋರು ಗಾಳಿ ಮಳೆ ಇತ್ತು. ಖಾಲಿ ಮಳೆ ಮಾತ್ರ ಅಲ್ಲ, ಗಾಳಿ ಮಳೆ ಗುಡುಗು ಮಿಂಚು ಎಲ್ಲ. ಈಗ ಸ್ವಲ್ಪ ಲೈಟಾಗಿ ಬರ್ತಾ ಉಂಟು ನೋಡಿ. ಈಗ ತುಂಬ ಜೋರಾಯಿತು ನೋಡಿ, ಯಾವ ರೀತಿ ಬರ್ತಾ ಇದೆ ನೋಡಿ. 6 ಓ ಕ್ಲಾಕ್ ಕೂಡ ಆಗಲಿಲ್ಲ. ನಾನು ಇಲ್ಲಿ ಅಮ್ಮ ತುಂಬ ವೆರೈಟಿ ವೆರೈಟಿಯ ಹೂ ಗಿಡಗಳನ್ನೆಲ್ಲ ನೆಟ್ಟಿದ್ದಾರೆ. ಅದು ಯಾವುದಂತ ಹೇಳಿ ನಾನು ನಿಮಗೆ ಇವತ್ತು ತೋರಿಸ್ತೇನೆ. ಅವರಿಗೆ ಗಿಡಗಳು ನೆಡುವುದಂದರೆ ತುಂಬ ಇಷ್ಟ. ನೋಡಿ, ಒಂದು ಇದು ಇದು ಇದರಲ್ಲಿ ತುಂಬ ಮೊಗ್ಗುಂಟು, ಚಿಕ್ಕ ಚಿಕ್ಕದು, ಇನ್ನೂ ದೊಡ್ಡದಾಗಬೇಕಷ್ಟೆ. ಮತ್ತು ಇದು ಗೊಂಡೆ ಥರ ಆಗ್ತದಲ್ಲ, ಗೊಂಡೆ ಹೂ ಅಂತ ಹೇಳ್ತಾರೆ ಅದು. ಇದು ನೋಡಿ, ಇದೆರಡು ಎರಡು ಮೊಗ್ಗುಗಳಿದೆ ಇನ್ನು ಕೂಡ. ಇದೊಂದು ಕ್ರೋಟನ, ಇದು ಕೂಡ ಸ್ವಲ್ಪ ಚೇಂಜ್ ಅಷ್ಟೇ. ಇದರಲ್ಲಿ ಒಂದು 2-3 ಕಲರ್ ಉಂಟು, ಅದರಲ್ಲಿ ಒಂದು 2 ಕಲರ್. ಇದೊಂದು ಕ್ರೋಟನ. ಮತ್ತು ಇದೊಂದು ನೋಡಿ, ಇದು ಕೂಡ ತುಂಬ ಚೆನ್ನಾಗಿದೆ ನೋಡಿ. ಇದು ಮಕ್ಕಳಿಗೆಲ್ಲ ಹುಷಾರಿಲ್ಲದಿದ್ದರೆ ಇದು ಮಾಡಿ ಕೊಡ್ತಾರಲ್ಲ ಮದ್ದಿದ್ದು ಗಿಡ. ಅದು ಒಂದು ಕಡೆ ಸ್ವಲ್ಪ ನೆಟ್ಟದ್ದು, ಅದು ತುಂಬ ಜಾಗದಲ್ಲಿ ಈಗ ಆಗಿದೆ ನೋಡಿ. ಇದೊಂದು ಕ್ರೋಟನ, ಅಲ್ಲೊಂದು ಸ್ವಲ್ಪ 2 ಕಲರ್ ಇದ್ದು. ಮತ್ತು ಇದು ವೈಟ್ ಇದಾಯಿತಾ ಎಂತ ವೈಟ್ ಗುಲಾಬಿ ಗಿಡ ನೋಡಿ, ಒಂದು ಮೊಗ್ಗು ಇದೆ ಇದರಲ್ಲಿ, ಇನ್ನೂ ಆಗಬೇಕಷ್ಟೇ. ಮಳೆ ಬಂದರೆ ಎಲ್ಲ ತುಂಬ ಒಳ್ಳೆ ಆಗ್ತದೆ. ಇದರಲ್ಲಿ 4 ಕಲರ್ ಉಂಟು, 4-5 ಕಲರ್ ನಿಮಗೆ ತೋರಿಸ್ತೇನೆ. ಇದೊಂದು ಕಲರ್ ಆಯ್ತಲ್ಲ ನೋಡಿ, ಇಲ್ಲಿ ಇನ್ನೊಂದು ಕಲರ್, ನಡುವಲ್ಲಿ ಸ್ವಲ್ಪ ವೈಟ್ ಬಂದು ಸ್ವಲ್ಪ ಡಾರ್ಕ್ ಪಿಂಕಲ್ಲಿ.
ಇದರಲ್ಲಿ ನೋಡಿ ಇನ್ನೂ ಸ್ವಲ್ಪ ವೈಟ್ ಜಾಸ್ತಿ ಆಗಿ ಪಿಂಕಲ್ಲಿ. ಇದೊಂದು ಖಾಲಿ ಪಿಂಕೆ, ಬೇಬಿ ಪಿಂಕ್. ಮತ್ತು ಇದು ಡಾರ್ಕ್ ಪಿಂಕ್, ಇದು ವೈಟ್. ಇಷ್ಟು ಕಲರ್ ಇದೆ, 4-5 ಕಲರ್ ಉಂಟು. ಇದೊಂದು ನೋಡಿ ಸೇವಂತಿಗೆ ಆಗಿದೆ. ತುಂಬ ಸಮಯ ಆಯಿತು ಇದನ್ನು ನೆಟ್ಟು ಅಮ್ಮ, ಈ ಸಲ ಆಗಿದೆ. ಇದರಲ್ಲಿ ಒಂದು ಸಣ್ಣ 2-3 ಮೊಗ್ಗುಗಳಿದೆ. ಇದೊಂದು ದಾಸವಾಳದ್ದು, ಇದು ಫಸ್ಟ್ ಟೈಮ್ ಆಗೋದು, ಇನ್ನು ನೋಡಬೇಕು ಯಾವ ರೀತಿ ಆಗ್ತದಂತ, ನಾಳೆ ಅರಳ್ಬೋದು. ಇದೊಂದು ಸೇವಂತಿಗೆಯದ್ದು, ಇದೊಂದು ಕ್ರೋಟನ ನೋಡಿ ಈ ರೀತಿ ಇದೆ. ಇದು ಗುಲಾಬಿ, ಇದರಲ್ಲಿ ತುಂಬ ಆಗ್ತದೆ, ತುಂಬ ಎಸಲಿದೆ ನೋಡಿ, ಪಿಂಕ್ ಕಲರ್ ಆಗಿ ನೋಡಿ ಈ ಕಲರಲ್ಲಿ ಆಗುದು ಅದು. ಮತ್ತೆ ದಿನ ಹೋದಾಗೆ ಕಲರ್ ಚೇಂಜ್ ಆಗ್ತದೆ ನೋಡಿ, ಈ ಕಲರಲ್ಲಿ ಆಗ್ತದೆ. ತುಂಬ ಚೆಂದ ಇದೆ ಇದು. ಇದೊಂದು ಕ್ರೋಟನ, ಅದು ಬಳ್ಳಿ ಬಳ್ಳಿಯಾಗಿ ಹೋಗುದೆ. ಇದು ನೋಡಿ, ಇದು ತುಂಬ ಒಳ್ಳೆ ಆಗ್ತದೆ. ಇದು ತುಂಬ ಒಳ್ಳೆದಿದೆ ಕೂಡ, ಗಾರ್ಡನ್ಗೆಲ್ಲ ಯೂಸ್ ಮಾಡ್ಬೋದು, ಒಂದೇ ಸೈಡಿಗೆ ನೆಡಲಿಕ್ಕೆಲ್ಲ, ಆಗ ತುಂಬ ಇನ್ನೂ ಚೆಂದ ಕಾಣ್ತದೆ. ಇಲ್ಲಿ ನೋಡಿ ಗುಲಾಬಿಯ ಗಿಡ ಎಲ್ಲ, ಇದರಲ್ಲಿ ತುಂಬ ಗುಲಾಬಿಯ ಗಿಡ ಉಂಟಾಯ್ತಾ. ಎಲ್ಲ ಗುಲಾಬಿ ಆಗಲಿಲ್ಲ ಇದರಲ್ಲಿ, ಇನ್ನು ಆಗಬೇಕಷ್ಟೇ. ಕಲರ್ ಕಲರ್ ಗುಲಾಬಿ ಅದು ಇದೆ, ಅದು ಒಟ್ಟಿಗೆ ನೆಟ್ಟಿದ್ದಾರೆ ಅವರು, ಹಾಗಾಗಿ ಅದು ಆಗುವಾಗ ಮಾತ್ರ ಗೊತ್ತಾಗೋದು, ಇಲ್ಲದ್ರೆ ಗೊತ್ತಾಗೋದಿಲ್ಲ. ಇದರಲ್ಲಿ ತುಂಬ ಆಗ್ತಾಯಿತ್ತು, ಈಗ ನಿಂತಿದೆ. ಇನ್ನೊಂದು ಸ್ವಲ್ಪ ಮಳೆ ಬಂದರೆ ಮತ್ತೆ ಸ್ಟಾರ್ಟ್ ಆಗ್ತದೆ. ಇದು ಬುಗರಿ ಹೂವಿತ್ತು ನೋಡಿ, ಇದರಲ್ಲಿ 3 ಕಲರ್ ಇದುಂಟು, ಅದು ಇನ್ನು ಆಗುವಾಗ ಗೊತ್ತಾಗ್ತದೆ. ಇದು ಮಲ್ಲಿಗೆ, ಅದು ಇದರಲ್ಲಿ ನಮಗೆ ಸಾಧಾರಣ ಸ್ವಲ್ಪ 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 ಅಂತ ಹೇಳಿ ತುಂಬ ಸಿಕ್ಕಿದೆ. ಅಮ್ಮ ಹೇಳಿದರು ತುಂಬ ಸಿಕ್ಕಿತ್ತು, ಒಂದೇ ಗಿಡ ಇರೋದು ನೋಡಿ, ಈ ರೀತಿ ಇದೆ. ಇದೊಂದು ಬುಗರಿ ಹೂ, ಆರೆಂಜ್ ಕಲರ್. ಇದು ನೋಡಿ ಮಲ್ಲಿಗೆ, ಮಿಠಾಯಿ ಹೂ, ಮತ್ತು ದಾಸವಾಳ ನೋಡಿ. ಇದೊಂದು ಬುಗರಿ, ಯೆಲ್ಲೋ ಕಲರ್ ಬುಗರಿ ಹೂ. ಇದು ಕಷಾಯಕ್ಕೆಲ್ಲ ಹಾಕ್ತಾರಲ್ಲ ಅದು, ಆ ಗಿಡ ಮಜ್ಜಿಗೆ ಸೊಪ್ಪು ಅಂತ ಹೇಳ್ತಾರಲ್ಲ ಅದು. ಇದೊಂದು ಕ್ರೋಟನ್ ನೋಡಿ, ಇದು ದೊಡ್ಡಾಗ್ಲಿಕ್ಕೆ ಬಿಡುವುದಿಲ್ಲ ನಾವು, ಚಿಕ್ಕದರಲ್ಲೇ ಕಡಿಯೋದು. ಇದು ಪಪ್ಪಾಯಿ ಆಗಿದೆ, ಫಸ್ಟ್ ಟೈಮ್ ಆಗೋದು ಪಪ್ಪಾಯಿ. ಟೇಸ್ಟ್ ನೋಡಲಿಲ್ಲ, ಇನ್ನು ನೋಡಬೇಕಷ್ಟೇ. ನೋಡಿ ಇದು ಲೈಟ್ ಕಲರ್ ಆಗ್ತಾ ಬಂದಿದೆ. ಇಲ್ಲಿ ಗೇರು ಬೀಜ ನೋಡಿ, ಗೇರು ಹಣ್ಣು ಆಗಿದೆ, ತುಂಬ ಆಗಿದೆ. ಎಲ್ಲೋ ಮತ್ತು ರೆಡ್, ಅದು ರೆಡ್ ಕಾಣುವುದೇ ಇಲ್ಲ, ಎಲ್ಲೋ ಕಾಣ್ತದೆ ನಿಮಗೆ ನೋಡಿ ಇಲ್ಲಿ.
ಇದು ಜಾಜಿ ಮಲ್ಲಿಗೆಯ ಗಿಡ. ಜಾಜಿ ಮಲ್ಲಿಗೆ ಆಗ್ತಾ ಇತ್ತು, ಅಮ್ಮ ಅದು ಕಡ್ದಿದ್ದಾರೆ, ಇನ್ನು ಚೆನ್ನಾಗಿ ಚಿಗುರಿ ಬರಲಿ ಅಂತೇಳಿ. ಹಾಗೆ ಅದು ಚಿಕ್ಕದು ಕಾಣೋದು. ಇದು ನೋಡಿ ಗೌರಿ ಹೂವು ನೋಡಿ. ಇದೊಂದು ಬೇರೆ ಗಿಡ. ಇಲ್ಲಿ ನೋಡಿ ಬೊಂಬಾಯಿ ನೆಲ್ಲಿಕಾಯಿ ತುಂಬ ಆಗಿದೆ. ಹೋದ ಸಲ ಕೂಡ ನಾನು ಬಂದಾಗ ತುಂಬ ಆಗಿತ್ತು, ಈ ಸಲ ಕೂಡ ತುಂಬ ಆಗಿದೆ ನೋಡಿ. ತುಂಬ ಕೆಳಗೆ ಬೀಳ್ತಾ ಉಂಟು. ಉಪ್ಪಿನಕಾಯಿ ಎಲ್ಲ ಹಾಕ್ಬೋದು, ಹೀಗೆ ಕಡೆದು ಹಾಕದೆ ಹೀಗೆ ಉಪ್ಪಲ್ಲಿ ಕೂಡ ಹಾಕ್ಬೋದು, ಇನ್ನೂ ತುಂಬ ಟೇಸ್ಟ್ ಆಗ್ತದೆ ಆ ರೀತಿ.